ನಮಸ್ತೆ ಗೆಳೆಯರೆ, welcome back to YouTube channel. B B M P ಅಧಿಕಾರಿಗಳ ಮನೆಯಲ್ಲಿ ಹುಲಿ ಉಗುರು ಮತ್ತು ತಲ್ವಾರ್ಗಳು ಪತ್ತೆಯಾಗಿದ್ದಾವೆ. lokayuktha ಅಧಿಕಾರಿಗಳು ಗುರುವಾರ ಬೆಳಿಗ್ಗೆ ಬೆಳಿಗ್ಗೆ ಹಲವು ಇಂಜಿನಿಯರ್ ಮನೆಗಳ ಮೇಲೆ ದಾಳಿ ನಡೆಸಿದ್ದರು. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿದ್ದಾರೆ ಎಂಬ ಕಾರಣಕ್ಕೆ ದಾಳಿ ನಡೆದಿದೆ ಎನ್ನಲಾಗುತ್ತಿದೆ. ಅಲ್ಲದೆ ಬೆಳಿಗ್ಗೆಯಿಂದಲೂ ಹಲವು ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿರುವ ದಾಖಲೆಗಳ ಪರಿಶೀಲನೆ ಈಗಾಗಲೇ ನಡೆಯಲಾಗಿದೆ. ಈಗಲೂ ಹಲವೆಡೆ ದಾಖಲೆ ಪರಿಶೀಲನೆ ನಡೆಯುತ್ತಿದೆ. ಈ ಮಧ್ಯೆ ಬಿಬಿಎಂಪಿ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಬಸವರಾಜ್ ಮಾಗಿ ನಿವಾಸದ ಮೇಲೆ ದಾಳಿ ಮಾಡಿರುವ lokayuktha ಅಧಿಕಾರಿಗಳು ಒಂದು ಕ್ಷಣ ಶಾಕ್ ಆಗಿದ್ದಾರೆ. ನಗರದ ಕುಮಾರ್ ಪಾರ್ಕ್ನಲ್ಲಿನ ಮೋತಿ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಚಿನ್ನಾಭರಣಗಳ ಜೊತೆಗೆ ಐದು ತಲ್ವಾರ್ ಮತ್ತು ಎರಡು ಹುಲಿ ಉಂಗುರುಗಳು ಮತ್ತು ಮೂರು ಚಾಕು ಪತ್ತೆಯಾಗಿದವಂತೆ. ದುಬಾರಿ ಮೌಲ್ಯದ ಏಳು ಲೈಟರ್ಗಳು ಕೂಡ ಪತ್ತೆಯಾಗಿವೆ. ಎರಡು ಹುಲಿ ಉಗುರು ಜಪ್ತಿ ಮಾಡಿರುವ ಅರಣ್ಯಾಧಿಕಾರಿಗಳು ಕೊಂಡೊಯ್ದಿದ್ದಾರೆ. ಎರಡು ಹುಲಿ ಉಗುರು ಪತ್ತೆ ಬಗ್ಗೆ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿ ಹುಲಿ ಉಗುರಿನ ನೈಜತೆ ಪರೀಕ್ಷೆಗೆ ಮಲ್ಲೇಶ್ವರಂನ ಅರಣ್ಯ ಭವನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಎನ್ನಲಾಗುತ್ತಿದೆ. ಪರೀಕ್ಷೆ ವೇಳೆ ಅಸಲಿ ಹುಲಿ ಉಂಗುರು ಎಂಬುದು ಸಾಬೀತಾದರೆ ಬಸವರಾಜ್ ಮಾಗಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ ಎನ್ನಲಾಗುತ್ತಿದೆ. ನಕಲಿ ದಾಖಲಾತಿ ಸೃಷ್ಟಿಸಿದ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ಮತ್ತು ಮಾಗಿ ಇತ್ತೀಚೆಗಷ್ಟೇ ಆಚೆ ಬಂದಿದ್ದ. ಇಂದು lokayuktha ಅಧಿಕಾರಿಗಳು ಬೆಂಗಳೂರಿನಲ್ಲಿ ಐದು ಕಡೆ, ಕಲಬುರಗಿಯಲ್ಲಿ ನಾಲ್ಕು ಕಡೆ, ಬಸವರಾಜ್ ಮಾಗಿಗೆ ಸೇರಿದ ಒಟ್ಟು ಒಂಬತ್ತು ಕಡೆ ದಾಳಿ ನಡೆಸಿದ್ದಾರೆ lokayuktha ಅಧಿಕಾರಿಗಳು. ನಕಲಿ ದಾಖಲಾತಿ ಸೃಷ್ಟಿ ಆರೋಪದಲ್ಲಿ ಹಿಂದೆ ಬಿಬಿಎಂಪಿಯಿಂದ ಅಮಾನತು ಮಾಡಲಾಗಿತ್ತು. ತಾಯಿ ಹೆಸರಿನಲ್ಲಿ ಸುಮಾರು ಐವತ್ತು ಎಕರೆ ಕೋಟಿ ಕೋಟಿ ಜಮೀನುಗಳನ್ನು ಖರೀದಿ ಮಾಡಲಾಗುತ್ತಿತ್ತು ಎನ್ನಲಾಗುತ್ತಿದೆ. ಕಲಬುರಗಿಯಲ್ಲಿ ಕೋಟಿ ಮೌಲ್ಯದ ನಾಲ್ಕು ಅಂತಸ್ತಿನ ಮನೆ ಅಲ್ಲದೆ ಹಲವು ಕಡೆ ಸಾಕಷ್ಟು ಆಸ್ತಿ ಹೊಂದಿದ್ದರು. ಸದ್ಯ ಲೋಕಾಯುಕ್ತರು ಈ ಭ್ರಷ್ಟ ಅಧಿಕಾರಿಗೆ ಶಾಕ್ ನೀಡಲು ಮುಂದಾಗಿದ್ದಾರೆ ಎನ್ನಲಾಗುತ್ತಿದೆ. ಧನ್ಯವಾದಗಳು.